ಜನಪರ ನ್ಯಾಯಪರ ಸ್ವಂತ ಒಡವೆ ಕೇಳಲು ಹೋದ ಗೃಹಿಣಿ ಮೇಲೆ ಹಲ್ಲೆಗೆ ಯತ್ನ ದೂರು ದಾಖಲು ತಿಂಗಳ ಬಳಿಕ ಎಫ್ಐಆರ್ ರಕ್ಷಣೆಗೆ ಮಹಿಳಾ ಆಯೋಗದ ಮೊರೆ ಹೋಗಲಾಗುವುದು ತನ್ನ ಸ್ವಂತ ಒಡವೆಗಳನ್ನು ಹಿಂದಿರುಗಿಸಿ ಎಂದು ಕೇಳಲು ಸಂಬಂಧಿಕರ ಮನೆಯ ಬಳಿ ಹೋದ ವೇಳೆ ಗೃಹಿಣಿಯನ್ನು ಕೆಳಗೆ ತಳ್ಳಿ ಹಲ್ಲೆ ಮಾಡಲು ಯತ್ನಿಸಿರುವ ಘಟನೆ ನಗರದ ಟ್ಯಾಂಗ್ ಬಂಡ್ ರಸ್ತೆಯಲ್ಲಿ ನಡೆದಿದ್ದು ನಗರ ಠಾಣೆಯಲ್ಲಿ ದೂರು ದಾಖಲು ನಗರದ ವಿನೋಬ ಕಾಲೋನಿ ನಿವಾಸಿ ನಗರ ಠಾಣೆಯಲ್ಲಿ ದೂರು ನೀಡಿದ್ದು ತನ್ನ ಮಾವನ ಮಗನಾದ ಟ್ಯಾಂಗ್ ಬಂಡ್ ರಸ್ತೆಯ ನಿವಾಸಿ ಅಮರ್ ನಾಗೇಶ್ ರಾವ್ ಮತ್ತು ಅವರ ಪತ್ನಿ ರಮ್ಯಾ ರಾಕೇಶ್ ನಿರ್ಮಲರವರ ಮೇಲೆ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ತನ್ನ ಸಂಬಂಧಿ ರವರ ಪತ್ನಿ ರಮ್ಯಾರವರು ಹಣದ ಅವಶ್ಯಕತೆ ಇದ್ದುದರಿಂದ ತನ್ನ ಗಂಡನಿಗೆ ತಿಳಿಯದಂತೆ ಅವರ ಒಡವೆಗಳನ್ನು ತಂದು ತನ್ನ ಖಾತೆಯಲ್ಲಿ ಖಾಸಗಿ ಫೈನಾನ್ಸ್ ಸಂಸ್ಥೆಯಲ್ಲಿ ಅಡ ಇಡುವಂತೆ ಕೋರಿದ್ದರು ಈ ವೇಳೆ ನನಗೂ ಹಣ ಅವಶ್ಯಕತೆ ಇದ್ದುದರಿಂದ ರಮ್ಯಾ ಮತ್ತು ತನ್ನ ಒಡವೆ ಸೇರಿ ನೂರ ಹದಿನೈದು ಚಿನ್ನದ ಒಡವೆಗಳನ್ನು ಇಟ್ಟು ಹಣ ಪಡೆದಿದ್ದವು ನಂತರದ ದಿನಗಳಲ್ಲಿ ರಮ್ಯರವರ ಪತಿ ಅವರಿಗೆ ವಿಷಯ ತಿಳಿದು ಅಮರ್ ತನ್ನ ಬಳಿ ಬನ್ ಅಮರ್ ತನ್ನ ಬಳಿ ಬಂದು ಒಡವೆ ಬಿಡಿಸಿಕೊಡುವಂತೆ ಕೇಳಿ ತನ್ನ ಮತ್ತು ಅವರ ಪತ್ನಿ ರಮ್ಯರವರ ಒಡವೆಗಳನ್ನು ಎಲ್ಲ ಬಿಡಿಸಿಕೊಂಡು ಹೋದರು ಆದ್ದರಿಂದ ಕಳೆದ ನವೆಂಬರ್ ಹನ್ನೊಂದರಂದು ತನ್ನ ಒಡವೆಗಳನ್ನು ತನಗೆ ನೀಡುವಂತೆ ಅಮರ್ ಅವರ ಮನೆಗೆ ಹೋಗಿ ಕೇಳಿದಾಗ ಮನೆಯವರೆಲ್ಲರೂ ಸೇರಿ ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆಂದು ನಳಿನೀರ್ ಅವರು ನಗರ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಿದ್ದಾರೆ ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ನಳಿನಿರವರು ಅಮರ್ ಒಬ್ಬ ಭ್ರಷ್ಟಾಚಾರನಾಗಿದ್ದು ಮೀಟರ್ ಬಡ್ಡಿ ದಂಧೆ ನಡೆಸಿಕೊಂಡು ಅಮಾಯಕ ಜನರ ಪ್ರಾಣ ಹೀರುತ್ತಿದ್ದಾನೆಂದು ಆರೋಪಿಸಿದ ಅವರು ನನ್ನ ಒಡವೆ ತೆಗೆದುಕೊಂಡು ಹೋಗಿ ನನ್ನ ಮೇಲೆ ಹಲ್ಲೆಗೆ ಮುಂದಾಗಿರುವ ಅಮರ್ ಮತ್ತು ಅವರ ಪತ್ನಿ ಹಾಗೂ ಅವರ ಸಹಚರರ ಮೇಲೆ ಕಾನೂನು ರೀತ್ಯ ಕ್ರಮವಹಿಸಬೇಕು ಎಂದು ಒತ್ತಾಯಿಸಿದರು ಇನ್ನು ಅಮರ್ ರಾಜಕೀಯವಾಗಿ ಗುರುತಿಸಿಕೊಂಡಿದ್ದರಿಂದ ಕಳೆದ ತಿಂಗಳ ಹನ್ನೊಂದರಂದು ನೀಡಿದ ದೂರನ್ನು ಕಳೆದ ಎರಡು ದಿನಗಳ ಹಿಂದೆ ಎಫ್ಐಆರ್ ಮಾಡಿದ್ದು ನನಗೆ ನ್ಯಾಯ ದೊರೆಯದಿದ್ದರೆ ಮಹಿಳಾ ಆಯೋಗ ಹಾಗೂ ರಾಜ್ಯ ಮುಖ್ಯಮಂತ್ರಿ ಮತ್ತು ಕ್ಷೇತ್ರದ ಶಾಸಕರು ಸಚಿವರಾದ ಎಂ ಸಿ ಸುಧಾಕರ್ ರವರ ಮೊರೆ ಹೋಗಲಾಗುವುದು ಎಂದರು ಎಲ್ಲ ಮಾಧ್ಯಮ ಮಿತ್ರರಿಗೂ ಚಿಂತಾಮಣಿ ಜನತೆ ನಮಸ್ಕಾರ ಈ ಮನುಷ್ಯ ಅಮರ್ ನಾಗೇಶ್ವರ ಅನ್ನೋರು ಅತ್ತೆ ಮಗ ಹಾಕ್ತಾರೆ ನನಗೆ ಇವರು ಟ್ಯಾಂಗ್ಲರ್ ರೋಡ್ ನಿವಾಸಿ ನನ್ನ ಹೆಸರು ನಳಿನಿ ನಾನು ನಿರೋಪ ತಾಲಯ ನಿವಾಸಿ ಈ ಮನುಷ್ಯ ನನಗೆ ಸುಮಾರು ವರ್ಷಗಳಿಂದ ಬೆದರಿಕೆಗಳ ಹಾಕ್ಕೊಂಡು ಕೊಲೆ ಬೆದರಿಕೆಗಳ್ ಹಾಕ್ಕೊಂಡು ಈಟ್ನು ಇವರ ಅಕ್ಕ ನಿರ್ಮಲಾ ಇವರ ಹೆಂಟಿ ರಮ್ಯಾ ಇವ್ರ ಬೊಂಬಾಯದ ಒಂದು ರಾಕೇಶ್ ಅಂತ ಹೇಳ್ಬಿಟ್ಟು ರಾಕೇಶ್ ಅಯ್ಯಸ್ ರಾಖಿ ಬಾಯ್ ಇವ್ರು ಬಂದ್ಬಿಟ್ಟು ನನ್ನ ದಮಕೀಲ್ ಹಾಕೊಂಡು ತುಂಬಾ ದಿನದಿಂದ ತೊಂದರೆ ಕೊಡ್ತಾ ಬರ್ತಾ ಇದ್ರು ಇದನ್ನ ಮನೆ ವಿಚಾರ ಅಂತ ಹೇಳ್ಬಿಟ್ಟು ನಾನು ಇಷ್ಟಿನ ಮಾಧ್ಯಮ ಮಿತ್ರರವರೆಗೂ ಬರಲಿಲ್ಲ ಪೊಲೀಸ್ ಸ್ಟೇಷನ್ ಬಿಟ್ಟು ಹೇರಿಲಿಲ್ಲ ಎಷ್ಟು ವರ್ಷ ಈಗಾಗಲೇ ಸುಮಾರು ಒಂದೂವರೆ ವರ್ಷದಿಂದ ರಮ್ಯಾ ಅನ್ನೋರು ಆಮೇಲೆ ಅವರ ಹೆಂಡತಿ ರಮ್ಯಾಗೂ ನನಗೂ ವ್ಯವಹಾರ ನಡೀತಂತಿತ್ತು ಅವ್ರ ಒಡವೆಗಳನ್ನ ನನ್ನ ಖಾತೆ ಮತ್ತೊಂದು ಅಕೌಂಟ್ ಅಲ್ಲಿತ್ತು ಅವ್ರು ತುಂಬ ತೊಂದರೆ ಮಾಡ್ತಾ ಬಂದರು ಅವರು ನನ್ನ ಅಕೌಂಟಲ್ಲಿ ಯಾಕಮ್ಮ ಇರ್ತಾ ಇದೆಯಾ ನಿಮ್ಮ ಒಡವೆಗಳನ್ನ ಅಂತಂದರೆ ನಮ್ಮ ಯಜಮಾನ್ ಆಧಾರ್ ಕಾರ್ಡ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ ನನಗೆ ಮನೆ ಕಡೆ ತುಂಬ ಸಮಸ್ಯೆ ಇದೆ ಅಂತೇಳ್ಬಿಟ್ಟು ನಿನ್ನ ಅಕೌಂಟಲ್ಲಿ ಇಟ್ಕೊಂಡು ನನ್ನ ಸ್ವಲ್ಪ ಪರ್ಸನಲ್ ಇಶ್ಯೂಸ್ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಹಾಗಾಗಿ ನನ್ನ ಅಕೌಂಟಲ್ಲಿ ಇಟ್ಬಿಟ್ಟು ಅವ್ರ ಹಣ ಹೋರನ್ನ ತೊಗೊಂಡಿರ್ತಾರೆ ತಗೊಂಡ್ಬಿಟ್ಟು ಅವ್ರ ಒಡವೆಗಳನ್ನೆಲ್ಲ ಅಮ್ಮರನ್ನೂ ಬಿಡಿಸ್ಕೊಂಡು ಹೋಗ್ತಾರೆ ಬಿಡಿಸ್ಕೊಂಡೋಗ ಮೇಲೆ ನನ್ಗೆ ತಂಗಿಗಳು ಸ್ಟಾರ್ಟ್ ಆಗುತ್ತೆ ಫಾಲೋ ಅಪ್ ಮಾಡ್ತಾರೆ ತುಂಬಾ ತೊಂದರೆಗಳನ್ನ ಇಟ್ಟಿದಾಗ ಅವ್ರ ಹೆಂಗ್ ಬಿಡಿಸ್ಕೊಂಡ್ರು ನಮ್ ಖಾತೆಯಲ್ಲಿ ಅವ್ರು ಬಂದ್ಬಿಟ್ಟು ನಂಬಿಸಿ ಇದು ಜಾಸ್ತಿ ಆಗುತ್ತಿದೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತಿದೆ ಅಂತ ಹೇಳ್ಬಿಟ್ಟು ಬಿಡಿಸಿ ಮತ್ತೆ ಒಳಗೂ ನನ್ನ ಓಡೇಗಳನ್ನ ಇಬ್ಬರು ಸೇರ್ಬಿಟ್ಟು ಬ್ಯಾಂಕ್ ಅಲ್ಲಿ ಬ್ಯಾಂಕ್ ಅಲ್ಲಿ ಮಾತಾಡಿದ್ದೀನಿ ಈಗಾಗಲೇ ಅದ್ರಲ್ಲಿ ಇಟ್ಟಿರೋಣ ಬ್ಯಾಂಕ್ ಅಲ್ಲಿ ಕಮ್ಮಿ ಆಗುತ್ತೆ ಇಂಟ್ರೆಸ್ಟ್ ಇರ್ತೀನಿ ಅಂತ ಹೇಳ್ಬಿಟ್ಟು ನಮ್ಸಿ ನನ್ನನ್ನು ಬಿಡಿಸ್ತಾರೆ ಬಿಡಿಸಾದ್ಮೇಲೆ ಈ ವಿಚಾರವೇ ನಾನು ಅವ್ರಿಗೆ ಸ್ವಲ್ಪ ಅಮೌಂಟ್ ಮೂರು ಲಕ್ಷ ಹಣವನ್ನು ಸಹ ಕೊಟ್ಟಿರ್ತೀನಿ ನನ್ನ ಇಪ್ಪತ್ತೈದು ಆಳುಗಳಿರುವಂತ ಚೆಕ್ನ ಸಹ ಈಸ್ಕೊಂತಾರೆ ಚೆಕ್ ಇಸ್ಕೊಂಡಾದ್ಮೇಲೆ ಇವರು ನನ್ನ ಜುಟ್ಟನ್ನ ಅವ್ರ ಕೈಯಲ್ಲಿ ಇಟ್ಕೊಂಡು ನನ್ನನ್ನು ಆಟ ಆಡಿಸೋದಕ್ಕೂ ಸಲುವಾಗಿ ಅವರು ಬಾಮಾಯದಾಗೆ ಇಂಟಿಮೇಶನ್ ಕೊಡ್ತಾರೆ ಆ ಬಾಮಾಯಿದಾಗ ಇಂಟಿಮೇಷನ್ ಕೊಟ್ಟಾದ್ಮೇಲೆ ಈ ಅಮರ್ ಅನ್ನೋ ವ್ಯಕ್ತಿಗೆ ಇವರು ಬಾಮಾಯಿದಾಗ ಆಕೇಶ್ ಏನ್ ಮಾಡ್ತಾರೆ ಅಂತಂದ್ರೆ ನನಗೆ ಅಸಭ್ಯವಾಗಿ ಮೆಸೇಜಸ್ ಮಾಡ್ತಾರೆ ಯಾವಾಗ ಅಸಭ್ಯವಾಗಿ ಅಸಭ್ಯವಾಗಿ ಮೆಸೇಜಸ್ ಮಾಡ್ತಾರೋ ನನ್ನ ಮನಸ್ಸೋತಿ ಕುಗ್ಗಿ ಆಲ್ರೆಡಿ ಈ ವಿಚಾರ ಏಪ್ರಿಲ್ ಅಲ್ಲಿ ಅಮರ್ ಅವ್ರಿಗೆ ಗೊತ್ತಿರುತ್ತೆ ಅವ್ರು ಈ ವಿಚಾರವಾಗಿ ನನ್ನ ತಂಬಿ ಹಾಕೊಂಡು ಬಂದು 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 ಕಡೆಗಿ ಕೈಲಿ ನನ್ನ ಏನನ್ನು ತಗ್ಸಲಿಕ್ಕೆ ಆಗಿಲ್ಲ ಅನ್ನೋ ವಿಚಾರಕ್ಕೆ ಅವರ ಬಾಂಬೈರನ್ನ ಅಖಾಡ ತಿಳಿಸ್ತಾನೆ ಅಖಾಡ ತಿಳಿಸಿ ಅವನ ಕಡೆಯಿಂದ ದಮಕಿಗೆ ಹಾಕ್ತಾನೆ ಆಗ ನಾನು ಮನಸೋಟಿ ಕುಗ್ಗಿ ಹೋಗಿ ಆಗ ನಾನು ಸ್ಟೇಷನ್ ಮೆಟ್ಲೇ ಇರ್ತೀನಿ ಮೆಟ್ಲಿ ಈಗಾಗಲೇ ಒಂದು ತಿಂಗಳು ನಾನು ಹನ್ನೊಂದನೇ ತಾರೀಕು ಅವ್ರ ಕುರಿತು ರಾಕೇಶ್ ನಿರ್ಮಲಾ ರಮ್ಯಾ ಹಾಗೂ ಅಮರ್ ಅವರ ಕುರಿತು ನಾನು ದೂರನ್ನು ದಾಖಲಿಸ್ತೀನಿ ದಾಖಲಿಸಿದಾದ್ಮೇಲೆ ಒಂದು ತಿಂಗಳ ನಂತರ ನನಗೆ ತು ಸುಮಾರು ಜನ ಮಾಧ್ಯಮದವರಾಗ್ಲಿ ಚಿಂತಾಮಣಿ ಜನತೆ ಆಗಲಿ ಯಾಕಮ್ಮ ನಿನ್ನೂ ಕುಗ್ತಾ ಇದೆಯಾ ಬೇಡ ಇದನ್ನು ಹೊರಗಡೆ ತಗೊಂಬಂದು ನಿಮ್ಗೆ ಏನಿದ್ಯೋ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಕೊ ಅಂತ ಹೇಳಿಬಿಟ್ಟು ಎಲ್ಲ ನಮ್ಮ ಕೈಗೆ ತುಂಬಿಸ್ತಾರೆ ಹಾಗಾಗಿ ನಾನು ಸ್ಟೇಷನ್ ಮೆಟ್ಲೆ ಇರ್ತೀನಿ ಮೆಟ್ಲೇರ್ ಆದ್ಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಏನ್ ಮಾಡ್ತಾರೆ ಅವರು ಸತ್ಯಾಸತ್ಯತೆನ ಎಲ್ಲ ತಿಳ್ಕೊಂಡಾದ್ಮೇಲೆ ಒಂದು ತಿಂಗಳ ನಂತರ ನನಗೆ ಎಫ್ಐ ಆರ್ ಮಾಡಿಕೊಡ್ತಾರೆ ನಿನ್ನೆ ನನಗೆ ಎಫ್ಐ ಆರ್ ಕಾಪಿನೂ ಸಹ ಸೇರಿದೆ ಎಫ್ ಐ ಆರ್ ಕಾಪಿ ಸೇರಿದ ನಂತರ ಆದ್ಮೇಲೆ ಹದಿನೈದನೇ ತಾರೀಕು ಹೋದ ತಿಂಗಳು ಅವ್ರ ಮಾತುಕತೆ ಕದ್ದಿರ್ತಾರೆ ಕದ್ದು ಅದ್ರ ಬಗೆಹರಿಸ ಸಿಗದಲ್ಲ ಮತ್ತೆ ನನ್ನ ಬಗ್ಗೆ ಕೆಟ್ಟ ಕೆಟ್ಟೆಲ್ಲ ಮಾತಾಡಿ ಅಲ್ಲಿ ಸ್ಟೇಷನ್ ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತೆಲ್ಲ ಬಿಂಬಿಸ್ತಾರೆ ಬಿಂಬಿಸಿದಾಗ ಆವಾಗ ನನಗೆ ನಮ್ಮ ಏರಿಯಾ ನನ್ನ ತಂಗಿ ಅಂತ ಹೇಳ್ಬಿಟ್ಟು ನಮ್ಮ ಏರಿಯಾ ವಿನೋಬ ಕಾಲಿ ಜನರೆಲ್ಲರೂ ನನ್ನ ಒಟ್ಟಿಗೆ ನಿಲ್ತಾರೆ ನಿಂತು ಬಂದಾಗ ನಾನು ಅವರಿಂದ ಮುಂದುವರಿತೀನಿ ಆವಾಗ ತರಿಸಿದಾಗ ನಮ್ಗೆ ಬೇಕಾದವರು ನಮ್ಮ ಮಾವನ ಮಗ ಆಗ್ಲಿ ನಮ್ಮ ಅಣ್ಣಂದಿನಾಗ್ಲಿ ತರಿಸಿ ಮಾತುಕತೆಗೆ ನ್ಯಾಯಪೀಠ ಆಗಿ ನನ್ನ ನಡೆಸಿದ್ರು ನಡೆಸಿದ್ರು ಬಗೆಹರಿಸಲಿಲ್ಲ ಆ ಮನುಷ್ಯ ಒಂಬತ್ತು ಲಕ್ಷ ಕೊಡಬೇಕು ಹದಿನಾಲ್ಕು ಲಕ್ಷ ಕೊಡಬೇಕು ಅಂತ ಟಾರ್ಗೆಟ್ ಮಾಡ್ತಾನೆ ಬಂದ ನಮ್ಮ ಮನೆಯವರು ಈಗ ಚಿಂತಾಮಣಿ ಜೈಲಲ್ಲಿ ಕಾರ್ಯನಿರ್ವಹಿಸ್ತಾ ಇದಾರೆ ಅವ್ರು ತುಂಬಾ ತೊಂದರೆ ಕೊಡ್ತೀನೋ ಓಪನ್ ಆಗಿ ಅವ್ರು ಯಾವಾಗಲೂ ಟಾರ್ಗೆಟ್ ಮಾಡಿ ಫಾಲೋ ಅಪ್ ಮಾಡಿಸ್ತಾ ಇದ್ದಾರೆ ಇದೆ ಈ ರೀತಿ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಏನಂತಂದ್ರೆ ಇದಕ್ಕೆ ಕಾರಣ మెయిన్ ఆస్తి ఆస్తి విచారా ఒర్షది కోర్ట్ అేస్ నడితా ఈ సెట్ల్మెంట్ బాగా బట్ అంద అంతే ఎలా ఆస్తి అం కొడుకు ఈ నమ్ తాత బే అంటే కొట్బిట్టీ మే ఇవగా రాజీ మాట్ పంచారు అదే నడి సాధ్యత ఇలా యాకంద్రెం ఏన్ కొట్ీ ముందు బే తు ಬಾಯಕ್ಕೆ ದಬ್ಬಬೇಕು ಅಂತಂದ್ರೆ ಅಮರವರೆ ನಿಮ್ ಕೈ ಇದು ಸಾಧ್ಯನೇ ಇಲ್ಲ ಅಲ್ಲಿ ಜೆ ಕೆ ಕೃಷ್ಣ ರೆಡ್ಡಿ ಅವರ ಹತ್ರ ಇದ್ರಿ ಅಲ್ಲೆಲ್ಲ ಡ್ಯೂಟಿ ಮಾಡ್ಬಿಟ್ಟಿದ್ದೀರಾ ಅಲ್ಲಿ ಮುಂದಾಯಿಸಿ ಮನೆ ಮಗ ನೋಡ್ಕೊಳೋಕೆ ಬೆನ್ನು ಚೂರಿ ಹಾಕ್ಬಿಟ್ಟು ಬಂದ್ಬಿಟ್ರಿ ಈಗ ಬಂದು ಸೇಫ್ ಸೈಡ್ ಆಗುತ್ತೆ ಅಂತ ಹೇಳಿಬಿಟ್ಟು ನಮ್ಮ ಲೆಜೆಂಡ್ ಸುರಾತ ರೆಡ್ಡಿ ಅಣ್ಣ ಅವ್ರ ಹತ್ರ ಸೇರ್ಕೊಂಡ್ಬಿಟ್ಟು ನಿಮ್ದು ಬೇಳೆ ರಾಜಕೀಯ ಬೇಳೆಗಳೆಲ್ಲ ಬೇಯಿಸಿಕೊಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದೀರಾ ಇದೆಲ್ಲ ಸಾಧ್ಯನೇ ಇಲ್ಲ ಅವ್ರನ್ನ ತಗ್ಗಿಸಿ ಬಗ್ಸಿ ಬೆನಸು ಹಾಕೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಯಾಕಂತಂದ್ರೆ ಮನೆಯವ್ರಿಗೆನೆ ನೀವು ಮೋಸ ಮಾಡ್ತಾ ಇದೀರಾ ನೀವು ಮೀಟ್ ಬಡ್ಡಿ ಕೊಟ್ಟು ರಕ್ತ ಎಲ್ಲ ಜನರದು ಹೀರ್ಪಿಟ್ಟಿದ್ದೀರಾ ಆಲ್ರೆಡಿ ನಿಮ್ ಅಕ್ಕನ್ ಸಂಸಾರ ತೆಗ್ದಾಕಿದ್ದೀರಾ ನಿಮ್ ಅಕ್ಕನ ಸಂಸಾರದ ಕೇಸುನು ಈಗಲೇ ಅವ್ರ ಕೇಸು ಈಗ್ಲೂ ನಡೀತಾ ಇದೆ ಅವರು ಗ್ರೆಡಿಟೆಡ್ ಗ್ರೆಡಿಟೆಡ್ ತಹಸೀಲ್ದಾರ್ ಆಗಿದ್ದಾರೆ ಕೋಲಾರ ಅಲ್ಲಿ ಮಂಜುನಾಥ್ ಅಂತ ಹೇಳ್ಬಿಟ್ಟು ಅವ್ರ ದಂಕಿಗಳಾಗ್ತಿದ್ದೀರಾ ಅವ್ರ ಕೇಸ್ ನಡಿದ್ದಾರೆ ಅವ್ರ ಸಂಸಾರ ತೆಗೆದುಬಿಟ್ಟು ಈಗ ನಮ್ ಸಂಸಾರಕ್ಕೆ ಬೆಂಕಿ ಇಡಬೇಕು ಅಂತ ನೋಡ್ತಾ ಇದೀರಾ ನೀವು ನಿಮ್ ಇದೆಲ್ಲ ಸಾಧ್ಯ ಇಲ್ಲ ಏನ್ ಮಾಡಿದೀರ ನೀವು ನನಗೆ ತುಂಬಾ ಮೋಸ ಮಾಡಿದೀರ ಅದನ್ನ ಒಪ್ಕೊಬೇಕು ನೀವು ನಾನು ಒಳಗೆಗಳೇ ಇಟ್ಕೊಂಡಿದ್ದೀರಾ ನನ್ನ ಚೆಕ್ನ ಏನ್ ಫ್ರಾಡ್ ಮಾಡಿದೀರ ಇದೇ ಲಾಸ್ಟ್ ಸಾಟರ್ಡೆ ನೀವು ನನ್ನ ಮೇಲೆ ಚೆಕ್ ಕೇಸ್ ಹಾಕ್ತಿರಾ ನನ್ನ ಹತ್ರ ಚೆಕ್ ಇಸ್ಕೊಂಡ್ಬಿಟ್ಟು ಹದಿನಾಲ್ಕು ಲಕ್ಷಕ್ಕೆ ಕೇಸ್ ಹಾಕ್ತೀರಾ ಹದಿನಾಲ್ಕು ಲಕ್ಷ ಚೆಕ್ ಬೌನ್ಸ್ ಮಾಡ್ತೀರಾ ನನಗೆ ಬ್ಯಾಂಕ್ ಕಡೆಯಿಂದ ಮೆಸೇಜ್ ಮಾಡ್ಕೊಂಡಿದೆ ನೈನ್ತ್ ಡಿಸೆಂಬರ್ ಚೆಕ್ ಫಾರ್ ದ ರೀಸನ್ ನಾಟ್ ಇಶ್ಯೂಡ್ ಮಿಸ್ ಶಾರ ಕೇಳ್ಸ್ಕೊತಾ ಇದ್ದೀರಾ ನಿಂತೇ ನಾನು ಹೇಳ್ತಾ ಇದ್ದೀನಿ ನೀವ್ ಏನನ್ಕೊಂಡಿದ್ದೀರಾ ನನ್ನ ಬಸ್ತಿ ನಿಲಕ್ ತಳ್ಳಿ ನನ್ನ ನನ್ನ ಕುಟುಂಬನ ಸಂಸಾರನ ಹಾಳು ಮಾಡ್ಬೇಕಂತಿದ್ದೀರಾ ನಿಮ್ ಮಕ್ಕಳ ಸಂಸಾರನ ನಿಂತ ನಿಲ್ಸ್ಕೊಳಕಾಗಿಲ್ಲ ಅದೇ ನನ್ನ ನೀವು ನಿಲ್ಸ್ತೀರಾ ಫಸ್ಟ್ ಆಫ್ ಆಲ್ ಇವನು ನಮ್ಸಿ ನಮ್ಮ ಅತ್ತೆ ಮಗನ ಅಂತ ಹೇಳ್ಬಿಟ್ಟು ಇವನು ನಂಬಿಸಿ ನಮ್ಮ ಮತ್ತೆ ಹಾಕಿದಾರ ಕಾರಣಕ್ಕೆ ನಮ್ ತಂದೆ ತಿಂದ್ಕೊಬಿಟ್ರು ಇವ್ರು ಇದ್ದಾರೆ ಇವನೇ ಕಾರಣ್ ತಂದೆ ತಿಂದ್ಕೊಳ್ಬೇಕೋಸ್ತ್ರ ಎಲ್ಲ ನಮಿಸಿ ನಮ್ನ ಆಸ್ತಿ ಎಲ್ಲ ತಿಳ್ಕೊಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ ಹೇಳು ಸಾಧ್ಯ ಇಲ್ಲವ ನೀನು ಜಿಲ್ಲಾ ಪಂಚಾಯತಿ ಮೆಂಬರ್ಗೆ ಕಂಟೆಸ್ಟ್ ಮಾಡ್ತೀಯ ನೀನು ನಮ್ಮ ಸುಧಾಕರಣ ಕೊಡ್ತಾರ ನಾವು ನೋಡ್ತೀವಿ ರಾಜಕೀಯದಲ್ಲಿ ಫಸ್ಟ್ ಆಫ್ ಆಲ್ ರಾಜಕೀಯದಲ್ಲಿ ಇರೋದಕ್ಕೆ ಯಾರ ಅವ್ರಿಗೆ ದಯವಿಟ್ಟು ಇಂತ ಫ್ರಾಡ್ ಅವ್ರಿಗೆ ಫೋನ್ ದಯವಿಟ್ಟು ಬಿಡ್ರಿಬಲ್ ಚೀಫ್ ಮಿನಿಸ್ಟರ್ ಗೆ ಎಜುಕೇಶನ್ ಮಿನಿಸ್ಟರ್ ಗೆ ಕಮ್ಮಿ ಕಂಪ್ಲೇಂಟ್ ಇದೀನಿ ಸರ್ ಇವ್ರು ಮನೆಯವ್ರಿಗೆ ಇಷ್ಟು ಕೊಟ್ಟಿದ್ದಾರೆ ಪಾಪ ಜಗತ್ತಿನ ಹೊರಗಡೆ ಅವ್ರಿಗೆಲ್ಲ ರಕ್ತ ಇಟ್ಬಿಟ್ಟಿದ್ದಾರೆ ಫೋನ್ ಮುಂದೆ ಬರೋದಕ್ಕೆ ಬಾಪ ಭಯ ಬಿಡ್ತಾರೆ ಯಾಕಂತಂದ್ರೆ ಇವ್ರು ರೂಮ್ ಗಳಲ್ಲ ಹಾಕೊಳೋದು ಹೊಡಿಯೋದು ಅವ್ರ ಕಡೆ ಇದ್ದ ದುಡ್ಡು ತಗೊಂಬ ಇವ್ರ ಕಡೆ ದುಡ್ಡು ತಗೊಂಬ ಅಂತ ಸುಮಾರು ಜನ ಹೇಳ್ಕೊಂಡಿದ್ರೆ ನಮ್ಮ ಹತ್ರ ನಾವು ಅವ್ರಿಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಕೋಹ್ಲಿ ಅಂದ್ರೆ ನಿನ್ನೂ ಎಂತ ಕಚ್ಚಡ ಅಂತ ಹೇಳ್ಬಿಟ್ಟು ನೀನ್ ಎಷ್ಟು ಜನಕ್ಕೆ ಕಳಂಕ ಕಥ್ಯಾ ಎಷ್ಟು ಜನಕ್ಕೆ ಬೆನ್ನು ಚೂರಿ ಹಾಕ್ತೀಯ ಅಂತ ಹೇಳ್ಬಿಟ್ಟು ಜನರಿಗೆಲ್ಲ ಗೊತ್ತಾಗ್ಲಿ ದಯವಿಟ್ಟು ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರ ನೀವೆಲ್ಲ ಸಪೋರ್ಟ್ ಮಾಡಿ ದಯವಿಟ್ಟು ನೀವೆಲ್ಲರೂ ಬನ್ನಿ ನನಗ್ ಇದುವರೆಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ಮಾಡಿದೆ ಯಾಕಂತಂದ್ರೆ ಅವ್ರು ಸ್ವಲ್ಪ ಬಲಿಷ್ಠರು ಆರ್ಥಿಕವಾಗಿ ಸಾಮಾಜಿಕವಾಗಿ ಬಲಿಷ್ಠ ಇದ್ದಾರೆ ಅಂತ ಹೇಳ್ಬಿಟ್ಟು ಸತ್ಯಾಸತೆಯೇ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಪೊಲೀಸ್ನಾದ್ರೂ ಇಷ್ಟು ದಿನ ಕೈ ತಗೊಂಡಿದ್ದಾರೆ ಆದ್ರೆ ನಾನು ನ್ಯಾಯಾಲಯವು ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದನೂ ನನ್ ನ್ಯಾಯ ಸಿಗಿದೆ ಶನಿವಾರ ನಾನು ಯಾವಾಗಲೂ ಎಸ್ ಪಿ ಸಾಹೇಬ್ ಕುಶಲ್ ಚೌಕ್ಸೆ ಸರ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನನಗೆ ಇದ್ದು ಅನ್ಯಾಯ ಆಗ್ತಾ ಇದೆ ಸರ್ ನಮ್ದಿದ್ದ ತಕ್ಷಣ ಇಮಿಡಿಯೇಟ್ ನನಗೆ ಎಲ್ಲರೂ ಸಹಕರಿಸಿದೀರ ಪೊಲೀಸ್ ಮಾಧ್ಯಮ ಪೊಲೀಸ್ ಮಾಧ್ಯಮ ಮತ್ತು ಮಾಧ್ಯಮ ಇದ್ರೆಲ್ರೂ ದಯವಿಟ್ಟು ನನ್ಗೆ ನ್ಯಾಯ ಕೊಡಿಸ್ಬೇಕಿ ಕೊಡಿಸ್ಬೇಕು ಸತ್ಯವೇ ಜಯತೆ ಅನ್ನೋದು ಏನ್ ಮಾತಿದ್ಯೋ ನಾನು ಅದನ್ನ ಪ್ರೂವ್ ಮಾಡ್ಕೊಂತೀವಿ ಕೈಗೆ ಸರಾಗ್ರೆ ಬಹಳ ಹೊಸ ಅನ್ನೋದು ನನಗಂಡ ಇವತ್ತೂ ಒಂದು ಜೈ ಡಿಪಾರ್ಟ್ಮೆಂಟ್ ನಲ್ಲಿ ವರ್ಕ್ ಮಾಡ್ತಾ ಯಾವತ್ತೂ ನಿಮ್ ತರ ಹೊಟ್ಟೆ ಹೊಡೆದಿಲ್ಲ ಊಟಿ ಮಾಡಿಲ್ಲ ಅಕ್ಕ ಲಂಚ್ಿಲ್ಲ ಒಂದು ಕೇಸ್ ಇಲ್ಲ ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಇಲ್ಲ ಆದ್ರೆ ನಿನ್ನ ಮೇಲೆ ನಿನ್ನ ಫ್ಯಾಮಿಲಿ ಮೇಲೆ ಎಷ್ಟು ಕೇಸ್ ಕಂಪ್ಲೇಂಟ್ ಇದೆ ಅನ್ನೋದು ನಾನು ಪ್ರೂವ್ ಮಾಡ್ತೀನಿ ತಂದಂತ ಪ್ರತಿಯೊಂದು ಎವಿಡೆನ್ಸು ಇದೆ ನಾನು ತೋರ್ಸೆ ತೋರ್ಸ್ತೀನಿ ಇದ್ರಲ್ಲಿ ನಾನು ಎಲ್ಲ ಗೆಲ್ತೀನಿ ಅನ್ನೋದು ನನಗ್ ನಂಬಿಕೆ ಇದೆ ಯಾವತ್ತೂ ಸತ್ಯನಾಗಿ ಎಲ್ಲದು ಅಮರ್ ಅದೊಂದು ಜ್ಞಾಪಕ ಇಟ್ಕೋ ಇದ್ರ ಮುಖಾಂತರ ನಾನು ಹೇಳ್ತೇನೆ ಬಯಸ್ತಾ ಇದ್ದೀನಿ ನೀನ್ ಎಷ್ಟರಲ್ಲಿ ಇರ್ಬೇಕೋ ಅಷ್ಟಲ್ಲಿ ಇದ್ರೆ ಒಳ್ಳೇದು ನನ್ ಸಂಸಾರ ಬೆಂಕಿ ಇಡೋದಿಕ್ ಬಂದ್ಯೋ ನಿನ್ ಸಂಸಾರ ಬಿ ದೀಪ ಗ್ಯಾರಂಟಿ ಇಷ್ಟು ಮಾತ್ರ ಕ್ಯಾಪ್ ಕಟ್ಕೋ ಇದಕ್ಕೆಲ್ಲ ಒಣೆ ಅಮರ್ ರಮ್ಯಾ ನಿರ್ಮಲಾ ಹಾಗೂ ರಾಕಿ ಇವ್ರ ಫ್ಯಾಮಿಲಿನವರೇ ಇದಕ್ಕೆ ಕಾರಣ ನನಗೆ ಕೊಲೆ ಬದಿಕಾದ್ರು ಸರ್ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತಾರ್ಟೇ ಸರ್ ಮುಂದಕ್ಕೆ ಏನಾದ್ರು ನನ್ನ ಫ್ಯಾಮಿಲಿಗೆ ನನ್ನ ಕುಟುಂಬಕ್ಕೆ ನಮ್ಮ ಯಜಮಾನ ಡ್ಯೂಟಿಗೆ ಆಗ್ಲಿ ನನಗೆ ಆಗ್ಲಿ ನನ್ನ ಕುಟುಂಬಕ್ಕೆ ಏನೇ ತೊಂದರೆ ಆದ್ರೂ ಇದಕ್ಕೆ ನೇರ ಹೊಣೆ ಇಷ್ಟು ನಾಲ್ಕು ಜನ ಆಗಿರ್ತಾರೆ ಸರ್ ದಯವಿಟ್ಟು ಮಾಧ್ಯಮಿಕರು ಎಲ್ಲರೂ ಇದು ನನಗೆ ಸಹಕರಿಸಿ ನನ್ನ ನ್ಯಾಯ ಕೊಡಿಸ್ಬೇಕು ಅಂತ ಪ್ರತಿಯೊಂದು ಮಾಡಿ ಜನತೆಗೆ ಒಬ್ಬೊಬ್ಬರಿಗೂ ಹೆಸರು ಹೆಸರಾಗಿ ಕೇಳ್ಕೊಂತ ಸಪೋರ್ಟ್ ಮಾಡಿ ಸತ್ಯದ ಜಯತೆ ಜಯ ಕರ್ನಾಟಕ ಜಯ ಬಾಳ್ಕೊಂಡು ಇವರು ಅಮರ್ ನಾಗೇಶ್ ರಮ ಅವರ ರಮ್ಯಾ ರಮ್ಯಾಜಿ ಈ ರಮ್ಯಾ ಅವರು ಇಂದ ನಮ್ಮ ಸಂಸಾರ ನಮ್ಮ ಕುಟುಂಬ ನಮ್ಮ ಮಾನ ಮರ್ಯಾದೆ ಎಲ್ಲ ಈಕೆಯಿಂದ ಬೀದಿ ಪಾಲು ಮಾಡೋದಿಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಇದೆಲ್ಲ ಏನು ಜರುಗಲಿಲ್ಲ ನನ್ನ ಹೋರಾಟ ಗಲ್ಲಿ ಇಲ್ಲ ಡೆಲ್ಲಿ ಬಂದು ಇದ್ದೇ ಇರುತ್ತೆ ಹಾನೇನ ಚೀಫ್ ಮಿನಿಸ್ಟರ್ ಅವ್ರಿಗೆ ಎಜುಕೇಶನ್ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಸುಧಾಕರ್ ರೆಡ್ಡಿ ಅಣ್ಣವಾದನು ನಾನು ಕೇಳ್ಕೊಳ್ಳೋದು ಇಷ್ಟೇ ನನ್ನ ಹೋರಾಟ ದಯವಿಟ್ಟು ಇಲ್ಲಿವರೆಗೂ ನಿಲ್ಲದಿಲ್ಲ ನಾನು ಎಲ್ಲಿವರೆಗೂ ಬೇಕಾದ್ರೂ ಹೋರಾಟ ಮಾಡೋದಕ್ಕೆ ನಾನು ರೆಡಿ ಆಗಿದ್ದೀನಿ ನನ್ನ ಈ ಸಪೋರ್ಟಿವ್ ಆಗಿ ನನ್ನ ಸತ್ಯ ನಿಜ ಆಗೋದಕ್ಕೋಸ್ಕರ ಮಹಿಳಾ ಸಂಘಟನೆಗಳು ದಲಿತ ಸಂಘಟನೆಗಳು ಸುಮಾರು ಜನ ನಾನು ನಿಂತಿದ್ದಾರೆ ಏನ್ ಪ್ರಶ್ನೆ ಮಾಡಿದ ನೀ ನನಗೆ ಇವಳು ಒಬ್ಬಳೇ ಓಡಾಡ್ತಾ ಇದೇ ಇವಳು ಹಿಂದೂ ಒಂದು ನಾಯಿ ಯಾರು ಇಲ್ಲ ಅಂತ ಹೇಳ್ತೀರಾ ನಿನ್ನ ಚೇಳಗಳು ನಾಲ್ಕೈದು ಜನ ಇದ್ದಾರಲ್ಲ ಚಿನ್ಸನ್ನ ನಾರಾಯಣ ಸ್ವಾಮಿ ಅವರು மத்தே இந்து பள்ளி கிருஷ்ணப்பனவரு மத்தே இன்னும் இப்போ பவன் கல்யாண பவன் கல்யாண் அலியாஸ் யார அப்பாசேனோ அமர் ஆக்கேஷ் அமர் அவரு எல்லா வரைகே நின் முந்தை ஜூட்டிக் கொண்டு நெந்தே வந்துவிட்டு அம்மன்னா கைதார న్యాప్కై ఇక్కో నన్ను కంపల్ నన్ను ప్రీతి విశ్వాసకే నా బాయ్ ఒళ్ేదా ఊరు ఒళ్ేదా అన్నది నిన్న పదే పదే నన్ను కే ఇల్ నోరాట నిల్దా నీ యాదే కార్యక్రమంలో భాగవసూ నేను సుధాకరణ పక్కదీ కు అర్హనే అలా యాో కత్కళన కిత్కొంబిట్టు నీ కులా నేను యోగ్యతనే ఇలా ఫస్ట్ ఆఫ్ ఆల్ అక్కదా చప్పులికి హాల్ కుత్కూ నిన్ యోగ్యతే ఇలా ಆದ್ರೆ ನನ್ನ ಬಾಯಿ ಮಾತ್ರ ಒಳ್ಳೇದಲ್ಲ ನಾನು ಹತ್ತು ವರ್ಷದಿಂದ ಸುಧಾಕರ್ಣ್ಣ ರೆಡ್ಡಿ ಅಣ್ಣ ಅವ್ರಿಗೆ ನಾನು ಸ್ಪೀಚಸ್ ಕೊಟ್ಟಿದ್ದೀನಿ ನಡೀನಿ ಅಂತ ಏನು ಅಂತ ಅವ್ರಿಗೆ ಗೊತ್ತು ನಾನು ಏನ್ ಮಾಡ್ತೀನಿ ನಾನು ನಿಮ್ಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ನೀನು ಮುಂದುವರಿಗೇಡ ದಯವಿಟ್ಟು ಇಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಚೆನ್ನಾಗಿರುತ್ತೆ ಇಲ್ಲ ಅಂತಂದ್ರೆ ಮುಂದೆ ಏನೇ ನಡೆಯುತ್ತೆ ಅನ್ನೋದು ನೀನು ಕೈ ಕಾಲು ಮೈ ಎಲ್ಲ ಮುಂದ್ಕೊಂಡು ನೋಡ್ಕೊತಾ ಇರ್ಬೇಕಾಗುತ್ತೆ ಏಕಪ್ಪ ಈ ಹೆಣ್ಮಕ್ಳ ಜೀವನಕ್ಕೆ ಹೋದೆ ಯಾಕಪ್ಪ ಅದಕ್ಕೆ ಬೆಂಕಿ ಹಾಕದೆ ಏನಕ್ಕಪ್ಪ ನನ್ಗೆ ಇವೆಲ್ಲ ಬೇಕಾಗಿತ್ತ ಅವ್ರ ಒಬ್ಬೇ ಕೊಟ್ಬಿಟ್ಟು ಸುಮ್ನೆ ಇಟ್ಟಿದ್ದೆ ನನ್ಗೆ ಏನಕ್ಕ ತಂಡ ತಕ್ಕ ಬರ್ತಾ ಇತ್ತು ಅಂತ ನಿಮಗೆ ಗೊತ್ತಾಗುತ್ತೆ ನಾನು ನಿನ್ನ ರಿಕ್ವೆಸ್ಟ್ ಮಾಡ್ತಾ ಇಲ್ಲಪ್ಪ ನೀನ್ ಇದು ಕಾಂಡ್ರಾಗ್ತಾ ಇದೀನಿ ಇದ್ರಾಪ್ಟೈಟ್ಕೋ ಸತ್ಯ ನೇವ ಜಯತೆ ಯಾವತ್ತಿದು ಅಷ್ಟೇ ಸತ್ಯನೇ ಗೆಲ್ಲ ഫ്രൈം ന്യൂസ് ജനപര ന്യായ പര